ನಾನು ತೋಟಕ್ಕೆ ಹೋಗೋಕ್ಕೆ ಸಿದ್ಧ ಆಗಿದ್ದೀವಿ. ಕೋಳಿ ತಗೊಳಕ್ಕೆ ಬಂದಿದ್ದೀವಿ. ಒಂದು ಕೋಳಿ ತಗೊಂಡು ಇವತ್ತು ಗ್ರಿಲ್ ಮಾಡ್ತೀನಿ ನೋಡಿ. मैं भैया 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 क्या कर रहे हैं आप? ग्रिल का ना, ग्रिल करने का ना, हम तो ग्रिल करते हैं।
अच्छा, ये ऐसे ऐसे।
ऐसा ऐसा ग्रिल पूरा नहीं कट करना। आप ग्रिल को समझ में हुआ क्या? ग्रिल करता ना आप, वो, वो तो ಹುಡುಗ ಗೊತ್ತಿಲ್ಲ ಪಾಪ ಅವನಿಗೆ, ಹೆಂಗೆ ಹೆಂಗೋ ಕಟ್ ಮಾಡ್ತಾವ್ರೆ. ಒಬ್ಬ ಹೊಸಬ ಅಂತ ಕಾಣಿಸುತ್ತೆ ಹುಡುಗ, ಇನ್ನೂ ಎಕ್ಸ್ಪೀರಿಯನ್ಸ್ ಆಗಬೇಕು. आप कभी भी नहीं कट किया?
या भैया, ये आपका लैंग्वेज में समझ नहीं रहा था।
हाँ, मैं तो हिंदी भी बात करते, आपको समझ में। ग्रिल तो बोला ना, ठीक है, रेडी हो गया ना?
हाँ भैया।
ರೆಡಿ ಆಯಿತು, ಓಕೆ.
ये भी कबाब।
ಗ್ರಿಲ್ ಟೈಮಲ್ಲಿ ಯಾವ್ಯಾವ ಥರ ಗ್ರಿಲ್ಗೆ ನಾವು ಇವಾಗ ಒಂದು ರಾಡ್ ಇಲ್ಲ, ಏನಾದ್ರು ಒಂದು ಟ್ರೈ ಮಾಡೋಣ. ಬಟ್ ಈ ಟೈಮಲ್ಲಿ ಈ ಥರ ಕಾಡಲ್ಲಿ ಗ್ರಿಲ್ಸ್ ಮಾಡಬೇಕು ಅಂದರೆ ಒಂದು ರಾಡು ಇಲ್ಲ ಏನಾದ್ರು ಒಂದು ಹುಡ್ಕೋಣ, ಒಂದು ಉಪಯೋಗ ಸಿಗುತ್ತೆ. ಬನ್ನಿ ನೋಡೋಣ.
ಪಾಪ ಕಂದ.
ಈಗ ಇನ್ನೊಂದು ಕಂಬಿ ಇದೆ, ಅದಕ್ಕೆ ಹೇಳೋದು ಯಾವುದೋ ಒಂದು ಉಪಯೋಗ ಸಿಗುತ್ತೆ ಅಂತ ಹೇಳೋದು. ಯಾವುದೋ ಹುಡುಕ್ಬೇಕು. ಬಟ್ ಇದು ತುಂಬ ದಪ್ಪ ಇದೆ, ಆಲ್ಮೋಸ್ಟ್ ಓಕೆ.
ಬಟ್ ಅದೇ ಬೆಟ್ರು.
ಇದು ಸಣ್ಣ ಇದೆ, ತೊಳ್ಕೊಳ್ಳೋಣ ನೀಟಾಗಿ.
ಓಕೆ,
ಬನ್ನಿ, ಇದನ್ನ ಇದನ್ನ ನಾನು ಯಾವ ಥರ ರೆಡಿ ಮಾಡ್ತೀನಿ ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ.
ಅದಕ್ಕಿಂತ ಸಣ್ಣನೇ ಇದೆ. ಎಸ್,
ಎಲ್ಲ ಸಿಕ್ಬಿಡುತ್ತೆ, ನಾವು ಒಂದು ಹುಡ್ಕೊಂಡು ಹೋಗ್ಬೇಕು. ನೀವು ಎಲ್ಲ ಬೇಕು ಅಂಗಡಿಗೆ ಹೋಗ್ಬೇಕು ಅಂದರೆ ಅದು ಆಗಲ್ಲ. ಪ್ರತಿಯೊಂದು ನಮ್ಮಲ್ಲೇ ಇರ್ತವೆ, ಅದನ್ನು ನಾವು ಉಪಯೋಗಿಸ್ಕೋಬೇಕು. ನೋಡಿ, ಇವಾಗ ವಾಶ್ ಮಾಡ್ಕೊಂಡ್ರೆ ನೀಟಾಗಿ ಗ್ರಿಲ್ಗೆ. ಇವಾಗ ಅದಕ್ಕೆ ನಾವು ಗ್ರಿಲ್ಗೆ ಬೇಕು, ಅದೇ ಬೇಕು, ಕಂಬಿ ಬೇಕು ಅಂದರೆ ಅದಕ್ಕೊಂದು ಐನೂರು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಒಂದು ಇನ್ನೂರು ರೂಪಾಯಿ ಕೋಳಿ ತಿನ್ನೋದಕ್ಕೆ.
ಹತ್ರ ಹೋಗು.
ನೋಡಿ, ಎಲ್ಲೋ ಬಿದ್ದಿದ್ದು ರಾಡು ತುಕ್ಕಿಡ್ದಿತ್ತು, ಫುಲ್ಲು ನೀಟಾಗಿ ವಾಶ್ ಮಾಡಿದ್ದೀನಿ. ಇದ್ರಲ್ಲಿ ಗ್ರಿಲ್ ಮಾಡೋಣ ಬನ್ನಿ. ಹೌದಾ?
ನಾವು ಓಡಿಸ್ತೀನಿ ಹೋಗ್ಗುರು.
ಅರ್ಶಿನ ಉಜ್ಕೊಳ್ಳೋಣ.
ಕೆಂಡ ಮಾಡ್ಗುರು, ಬೆಂಕಿ ಕೆಟ್ಟವ್ರು ಆಮೇಲೆ ಬೈಕನ್ವ.
ಗ್ರಿಲ್ಗೆ ಅರ್ಶಿನ ಹಾಕಿದ್ರೆ ತುಂಬ ಟೇಸ್ಟ್ ಇರುತ್ತೆ. ಸ್ವಲ್ಪ ಲೈಟಾಗಿ ಎತ್ಕೊಳ್ಳಿ. ಅರ್ಶಿನ ಏನು ಕಪ್ಪ ಹಾಕೋದಂದರೆ ಒಳ್ಳೆ ಒಳ್ಳೆ ಇರೋ ಬ್ಯಾಕ್ಟೀರಿಯಾಗಳು ಒಂಥರ ಚೆನ್ನಾಗಿರುತ್ತೆ. ಅರ್ಶಿನ ಹಾಕಿದ್ರೆ ತುಂಬ ಒಳ್ಳೆಯದು. ನೋಡಿ, ಹಿಂಗೆ ಹಾಕ್ಕೊಂಡು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಳಿ ಅರ್ಶಿನ. ಸೊ ಗ್ರಿಲ್ಗೆ ರೆಡಿ ಆಯಿತು. ನಿಂಬೆಹಣ್ಣು ಚಿಕನ್ಗೆಲ್ಲ ಫುಲ್ಲು ಸ್ಪ್ರೆಡ್ ಮಾಡೋಣ, ಉಜ್ಜೋಣ. ಒಳ್ಳೆ ಟೇಸ್ಟ್ ಬರುತ್ತೆ ನಿಂಬೆಹಣ್ಣಿಗೆ. ನೋಡಿ, ಎಲ್ಲ ಕಡೆ ನಿಂಬೆಹಣ್ಣು ಉಜ್ಕೊಂಡ್ರೆ, ನಿಂಬೆಹಣ್ಣು ಏನಕ್ಕೆ ಅಂದರೆ ಒಳ್ಳೆ ನಿಂಬೆಹಣ್ಣು ರಸ ಹಿಂಡ್ಬಿಟ್ಟು ಚಿಕನ್ಗೆ ಹಾಕ್ಕೊಂಡು ತಿಂದರೆ ಎರಡೆರಡು ಚಿಕನ್ ತಿನ್ನಬೇಕು ಅನಿಸುತ್ತೆ ನಿಮಗೆ. ಎಲ್ಲ ಕಡೆ ಉಜ್ಕೊಳ್ಳೋಣ. ಮೊಟ್ಟೆ ಹಾಕೊಳ್ಳೋಣ. ಒಂದು ಮೊಟ್ಟೆ ಮೊಟ್ಟೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ.
ಏನಿಲ್ಲ ಗುರು, ಅದನ್ನ ಅಲ್ಲಿ ಇಟ್ಬಿಟ್ಟು ಇದನ್ನ ಇಲ್ಲಿ ಇಟ್ಬಿಡೋದು ಅಷ್ಟೇ.
ಉಪ್ಪು, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಚಿಕನ್ ಮಸಾಲ, ಖಾರದ ಪುಡಿ, ನಮ್ಗೆ ಎಷ್ಟು ಖಾರ ಬೇಕೋ ಅಷ್ಟು. ಮಕ್ಕಳು ತಿಂದರೆ ಸ್ವಲ್ಪ ಲೈಟಾಗಿ ಹಾಕ್ಕೊಳ್ಳಿ, ದೊಡ್ಡವರು ಖಾರ ಬೇಕು ಅಂದರೂ ಆಮೇಲೆ ಬೇಕಾದ್ರೆ ಮಾಡ್ಕೊಳ್ಬೋದು. ಹಾಂ, ಇವಾಗ ಟೋಟಲಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಫುಲ್ಲು ಪೇಸ್ಟ್ ಮಾಡ್ಕೊಳ್ಳಿ. ನೋಡಿ, ಉಪ್ಪಿಗೆ ತಕ್ಕನಾಗ ಉಪ್ಪು ಹಾಕ್ಕೊಳ್ರಿ, ಖಾರ ನೋಡ್ಕೊಳ್ರಿ, ಟೇಸ್ಟ್ ನೋಡ್ಕೊಳ್ಳಿ. ಒಳ್ಳೆ ಮಸಾಲ ರೆಡಿಯಾಗಿದೆ, ಓಮ್ ಬ್ರ್ಯಾಂಡು. ಹಾಂ, ಎಷ್ಟೆಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ ನಿಮಗೆ ತಕ್ಕನಾಗೆ. ನಮಗೆ ಸ್ವಲ್ಪ ಖಾರ ತಿಂತೀವಿ ನಾವು. ಹಾಂ ಹಾಂ, ಒಳ್ಳೆ ಘಮ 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 ಅಂತ ಇದೆ. ಹಾಂ, ಓಕೆ, ರೆಡಿಯಾಗಿದೆ ಮಸಾಲೆ. ಇವಾಗ ಹ್ಞೂ ಮಸಾಲೆ ಇವಾಗ ಚಿಕನ್ಗೆ ಹಾಕ್ಕೊತಾ ಇದ್ದೀನಿ. ಎಲ್ಲೆಲ್ಲಿ ಕುಯ್ದಿರ್ತಾರೋ ಎಲ್ಲ ಕಡೆ ಸೇರಿಸಿ ಚೆನ್ನಾಗಿ ಮಸಾಲೆ ಯಾವ ಕಡೆ ಓಪನ್ ಆಗಿರುತ್ತೋ. ಈ ಚಿಕನ್ನ ನೀವು ಯಾವಾಗ ಚಿಕನ್ ಅಂಗಡಿ ಹೋಗ್ಬೇಕಾದ್ರೆ ಈ ಥರ ಕ್ರ್ಯಾಕ್ ಮಾಡ್ಕೊಳ್ಳಿ. ಕ್ರ್ಯಾಕ್ ಮಾಡ್ಕೊಂಡ್ರೆ ಏನಂದರೆ ಮಸಾಲೆ ಚೆನ್ನಾಗಿ ಸೇರುತ್ತೆ ಒಳಗಡೆ ಎಲ್ಲ ಹಾಕಿ. ಘಮ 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 ಅಂತ ಇದೆ ಮಸಾಲೆ. ಮಸಾಲೆ ಹಾಕಿ ಬಿಟ್ಟಿದ್ದೀನಿ, ಒಂದು ಅರ್ಧ ಗಂಟೆ ಸ್ವಲ್ಪ ನೆನಿಲಿ, ಒಂದೊಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಒಲೆ ರೆಡಿ ಇರುತ್ತೆ, ಹೋಗ್ಬಿಟ್ಟು ಸುಡೋಣ ಬನ್ನಿ. ಅರ್ಧ ಗಂಟೆ ನೆನೆಸಿದ್ದೀವಿ, ಒಲೆ ರೆಡಿ ಇದೆ, ಬನ್ನಿ. ಇನ್ನೇನು ವೆಯ್ಟ್ ಮಾಡೋದು, ಆರಾಮಾಗಿ ಬೇಯಿಸ್ಬಿಡೋಣ. ಚಿಕನ್ಗೆ ಉಪ್ಪು ಖಾರ ಹಾಕಿ ಮೆತ್ತಿ ಅಡಿಯಿಂದ ಮುಡಿವರೆಗೂ ರಾಡ್ ಸಿಕ್ಸಿ ಆಹಾ ಸೌದೆ ಒಲೆಯಲ್ಲಿ ಬೇಯ್ತಾ ಇದ್ರೆ ಆಹಾ ಅದು ಮಜಾನೇ ಬೇರೆ ಗುರು. ಅದಂತೂ ಇನ್ನು ಕೆಂಪು ಕೆಂಪು ಕಾಣಿಸ್ತಾ ಇದೆ ನನಗಂತೂ. ಸೂಪರ್ ಗುರು. ಬಾ, ವೆಯ್ಟ್ ಮಾಡ್ತಾ ಇದ್ದೀನಿ ನಾನು, ನೀವು ನೋಡಿ ಹೆಂಗೆ ತಿಂತೀನಿ ಅಂತ. ಇಕ್ಕೋ ಇಕ್ಕೋ, ಇನ್ನೂ ಬೇಗ ಬೇಕು, ಇಕ್ಕೋ ಕೆಂಡ ಇಕ್ಕೋ, ಕೆಂಡ ಮಾಡ್ಬೇಕು ಫಸ್ಟು. ಇಲ್ಲ ಗುರು, ಅದು ಚೆನ್ನಾಗಿ ಬೇಯಬೇಕು ಗುರು.
ಬೇಯ್ಬೇಕು.
ಅದು ಏನಾಗುತ್ತೆ ಅದು ನಿಮ್ಗೆ ಹಂಗೆ ಹಂಗೆ ಕಾಣಿಸುತ್ತೆ, ಅದು ಫುಲ್ಲು ಒಳಗಡೆ ಬ್ಲ್ಯಾಕ್ ಕಾಣುತ್ತಲ್ಲ, ಅದು ಫುಲ್ಲು ರೋಸ್ಟ್ ಆಗಬೇಕದು, ಇಲ್ಲಾಂದ್ರೆ ತಿನ್ನೋಕ್ಕಾಗಲ್ಲ. ಅದು ನೋಡಿ, ಆ ಥರ ಫುಲ್ಲು ತುಪ್ಪ ಸೋರ್ತಾ ಇದೆ ಗೊತ್ತಾ, ಹಂಗೆ ಸೋರಬೇಕು, ಆವಾಗ ಅದು ಬೆಂದಿದೆ ಅಂತ. ಒಂದು ನಿಂಬೆಹಣ್ಣು ಹಾಕಿದ್ದೆ ನಾನು, ಇನ್ನೊಂದು ನಿಂಬೆಹಣ್ಣು ಹಾಕೋಣ, ಸ್ವಲ್ಪ ರೋಸ್ಟ್ ಆದಮೇಲೆ ಚೆನ್ನಾಗಿರುತ್ತೆ.
ನಿಂಬೆಹಣ್ಣು ಜಾಸ್ತಿ ಹಾಕಿದಷ್ಟು ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಎರಡು ನಿಂಬೆಹಣ್ಣು ಹಾಕಿದ್ದೀನಿ. ನನಗಂತೂ ನಿಂಬೆಹಣ್ಣು ಲೆಮನ್ ಚಿಕನ್ ಅನ್ನೋದು ತುಂಬ ಇಷ್ಟ. ಇನ್ನೇನು ಆಲ್ಮೋಸ್ಟ್ ಒಂದು ಅರ್ಧ ಭಾಗ ಬೆಂದಿದೆ, ಇನ್ನೊಂದು ಅರ್ಧ ಭಾಗ ಬೇಯಬೇಕು. ಓಕೆ, ಚಿಕನ್ನು ಇನ್ನು ಬೆಂದಿದೆಯಾ ಇಲ್ವ ಅಂತ ಅವಾಗ ಸ್ವಲ್ಪ ಹಿಂಗೆ ತುತ್ತು ಮಾಡಿ ನೋಡಿ, ಸಕ್ಕತ್ತ ಬಂದಿದೆ ನೋಡಿ. ಆಹಾ ಹಾ, ಫುಲ್ಲು ಫ್ರೈ ಆಗಿದೆ ಗುರು. ಇನ್ನೇನಿದ್ರು ಬ್ಯಾಟಿಂಗ್ ಮಾಡೋದೆ ನೋಡಿ. ಇನ್ನು ಸ್ವಲ್ಪ ಬೇಯಬೇಕಿಲ್ಲಿ ನೋಡಿ, ಹಸಿ ಹಸಿ ಇದೆ. ಹಾಂ ಹಾಂ, ಈ ಥರ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ಘಮ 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 ಅಂತ ಇದೆ ಕರಿಬೇವು ಹಾಕಿದ್ಕೆ. ಆಹಾ ಹಾ, ಒಲೆಯಲ್ಲಿ ಮಾಡಿದ ಚಿಕನ್ ರೆಡಿ ಆಗಿದೆ. ನಾನು ಇನ್ನೊಂದು ಸ್ವಲ್ಪ ನಿಂಬೆಹಣ್ಣು ಹಾಕೋತೀನಿ. ಇನ್ನೆಚ್ಚು ವಿಡಿಯೋಗಳು ನೋಡಬೇಕಂದ್ರೆ Aata Uta Nota ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.